ಅಣ್ಣ ಏನ್ ಹೇಳ್ಬೋಣ ಆಯ್ತಣ್ಣ.
ಆ ಪಾತ್ರೆ ಸ್ವಲ್ಪ ತಡೆಯವ.
ಪಾತ್ರೆನಾ?
ಕೆಲಸ ಮಾಡ.
ಅಣ್ಣ ಅಣ್ಣ ಏನಣ್ಣ ಹಿಂಗ್ ಕುಡ್ಸ್ಬೇಡ ಅಣ್ಣ, ಬೇಡ ಕಣ.
ಏ ನಡಿ ಬರ ನೀನು. ಫೋನ್ ಮಾಡು ಅವ್ನಿಗೆ.
ಅಣ್ಣ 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 ಇರ್ಲಿ ಕಣ.
ಫೋನ್ ಮಾಡು.
ಅಣ್ಣ ಫೋನ್ ಮಾಡ್ದೆ ಅಣ್ಣ, ಆಯ್ತು ಬಿಡೋಣ.
ಫೋನ್ ಮಾಡು.
ತನೇ ತನೇ ಕರ್ಸ್ತೀನಿ ಕರ್ಸ್ತೀನಿ ಬಿಡೋಣ.
ಮಾಡಿ ಇಲ್ಲೇ ಮಾಡು.
ನೀನ್ ಹೇಳ್ದ ಅದನ್ನ ಹೇಳ್ಬೇಕಪ್ಪ. ನಾನ ಕೊಡ್ತಾರ ನೀನ ಕೊಡ್ತಾರದು.
ದುಡ್ಡು ಕೊಡ ನಾನೇ. ಆದ್ರೆ ನೀನ್ ಹೇಳ್ಬೇಕು.
ಹಾ ಏನ ಇವತ್ತು ಇಷ್ಟೊಂದ್ ಕೊಡಿಸ್ತಾ ಇದೀಯಾ?
ತಿನ್ನೋಣ,
ಹೌದಾ? ಏನಪ್ಪ
ಅಣ್ಣ ಲಾಟ್ರಿ ಹೊಡೆದೈತೆ, ಕೊಡಿಸ್ತಾವನೆ ತಿನ್ನೋಣ.
ಇಟ್ಕೋಣ ಲಾಟ್ ಮಗ ಈ ರೇಂಜ್ ಬಿಲ್ ಮಾಡ್ತಾವನಲ್ಲ, ಯಾರ್ದು ಆಯ್ತೋ ಇಲ್ವೋ ಕಾಣಲ್ಲ.
ಅಣ್ಣ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಪ್ಪ ದುಡ್ಡದೋ ಇಲ್ವೋ ಕಾಣೆ, ನನ್ ಮಗ ಇಷ್ಟೊಂದ್ ಕೊಡ್ಸ್ತಾವನೆ, ಭಯ ಆಯ್ತದಲ್ಲ.
Why? Why? I don't understand.
Bread ಕೊಡೋಣ ಅರ್ಧ ಲೀಟರ್.
ಅಣ್ಣ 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 ಅವನೇ
2 ನಿಮಿಷ ಬಂದೆ, 2 ನಿಮಿಷ.
ಬತ್ತಣ್ಣ ತಲೆ ಹೆಂಗ್ ಕೆರ್ಸ್ಕೊಳಂಗಿಲ್ಲ.
ತಲೆ ಕೆಡ್ಕೊಳ್ಳಿ, ನೀನಿಲ್ಲ ಏನಿಲ್ಲ, ಒಳಗಡೆ ಕೆಲಸ ಇದೆ. ಒಂದಿಲ್ಲ ಅಂತ ಕೆಲಸ ಮಾಡ್ಕೊಳ್ಳಿ. ನಾವು ಕೆಲಸ ಮಾಡ್ಕೊಳ್ಳಲ್ಲ, ನೀನ್ ಕೆಲಸ ಮಾಡ್ಕೊಳ್ಳಿ.
ಈ ನನ್ನ ಮಗ ಕೊಡ್ಸೋ ತನಕ ಕೊಡಿಸ್ಬಿಟ್ಟು ನಾನು ಚೆನ್ನಾಗಿ ತಿಂದ್ಬಿಟ್ಟು ನನ್ನ ಮಗ ಬರಲೇ ಇಲ್ವಲ್ಲ, ಏನು ಮಾಡೋದು? ದುಡ್ಡು ಬೇರೆ ಇಲ್ಲ ನನ್ನ ಹತ್ರ. ಒಳ್ಳೆ ಕೆಲಸ ಮಾಡಿಬಿಟ್ಟು ಹೋದ್ನಲ್ಲ ನನ್ನ ಮಗ.
A few moments later.
ಅರ್ಧ ಗಂಟೆ ಆಯ್ತಲ್ಲ.
ಓಡೋಗ್ಬಿಟ್ಲಾ?
ಎಲ್ಲ ಮನೆ ಒಂದೇನಾ?
ಎಲ್ಲ ಬತ್ತೀನಂದ ಕಾಣ, ಬರ್ಲೇ ಇಲ್ಲ ತೆಗೆ.
3 ಗಂಟೆ ಆಯ್ತಲ್ಲ,
ಏ ಬತ್ತೀನಂತ ಹೋದ, ಅದೆಲ್ಲ ಕಾಣೆ. ಅವಂದೇ ಪಾರ್ಟಿ ಕೊಡ್ತೀನಿ ಅಂತ ಹೇಳಿದ್ದು.
ಸಾಕ್ ಕೊಡು.
ಕಾಸು
ಕಾಸು
ಕಾಸಿಲ್ಲ ಕಣಣ್ಣ, ಬಂದ್ ಕೊಡ್ತೀನಂದ.
ಹಣ 80 ಕಾಸಿಲ್ವಾ?
ಇಲ್ಲ ಕಣಣ್ಣ.
ಬಾ ಒಳಗ್ ಬಾ.
ಅಯ್ಯೋ ಅಣ್ಣ ಬೇಡ ಕಣಣ್ಣ, ಅಣ್ಣ ಬೇಡ ಕಣಣ್ಣ, ಅಣ್ಣ.
ಖತಮ್,
Bye bye, tata, good bye, Gaya.
A few moments later.
ಅಣ್ಣ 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 ಅಣ್ಣ, ಏನ್ ಹೇಳ್ಬೋಣ ಆಯ್ತಣ್ಣ.
ಆ ಪಾತ್ರೆ ಸ್ವಲ್ಪ ತೊಳೆಯವ.
ಪಾತ್ರೆನಾ?
ಕೆಲಸ ಮಾಡ ನೀನು.
ಅಣವು ಅಣವು, ಏನಣ್ಣ ಹಿಂಗ್ ಕುಡಿಸ್ಬೇಡ ಅಣವು, ಬೇಡ ಕಣವು.
ಏ ನಡೆ ಬೇಡ ನೀನು. ಫೋನ್ ಮಾಡು ಅವ್ನಿಗೆ.
ಅಣವು ಅಣವು ಅಣವು, ಇರ್ಲಿ ಕಣವು.
ಫೋನ್ ಮಾಡು.
ಅಣ್ಣ, ಫೋನ್ ಮಾಡ್ದೆ ಅಣ್ಣ, ಆಯ್ತು ಬಿಡೋಣ.
ಫೋನ್ ಮಾಡು.
ತನೇ ತನೇ ಕರ್ಸ್ತೀನಿ ಕರ್ಸ್ತೀನಿ ಬಿಡೋಣ, ಆಯ್ತು ಅಣ್ಣ.
ಮಾಡಿ ಇಲ್ಲೇ ಮಾಡು. ಆಟ ಆಡ್ತೀರಾ ತಿನ್ಬಿಟ್ಟು?
ಅಯ್ಯೋ, ನೀ ಯಾವನ ಪಾಡಿ ಕೊಡ್ಸಿನ್ ಕರ್ಕೊಂಬಂದ ಕಣ. ಅಯ್ಯೋ, ನೋಡಿದ್ರೆ ಈ ರೇಂಜ್ ಕೈ ಕೊಟ್ಟು ಹೊಟ್ಟದ.
ಪಾತ್ರೆ ತೊಳೆಯಣ.
ಅಣೋ ಅಣೋ, ಈ ಪಾತ್ರೆ ತೊಳೆ ಬಿಟ್ಬಿಟ್ಟು ಬ್ಯಾರೆ ಕೇಸನಾರ ಕೊಡೋಣ ಅಂತ ಮಾಡ್ತೀನಿ ಅಣ್ಣ.
ಏ ತೊಳೆ ಮರಿ ಅಲ್ಲಿ ಪಾತ್ರೆ.
ಅಣ್ಣ ಅಣ್ಣ, ಇದು ಯಾರು ಬರೆದ ಕತೆಯೋ? ಇವನ್ ಮನ್ಕಾಯಿ ಹೋಗ ಕರ್ಕ ಬಂದ್ ಪೇಮೆಂಟ್ ಆಗಲ್ಲ ಅನ್ಬಿಟ್ಟು ತಿನ್ನಿಸ್ದ, ಚೆನ್ನಾಗೂ ತಿಂದ. ನಾನು ನೋಡಿದ್ರೆ ಹಂಗೆ ಕೈ ಕೊಟ್ಬಿಟ್ಟು ನಾನು. ಎತ್ತಾಗ ಹೋದ್ನ ನನ್ ಮಗ ಅವನು, ಸಿಕ್ಲಿ ನಂಗ್ ಕೈಗೆ. ಮನ್ಕಾಯಿ ಹೋಗ.
ಅಷ್ಟೇ.